ಇವತ್ತಿನ ದಿನ ಚಲುಕೇಜಿ ಇವತ್ತಿನ ದಿನ ನಾವು ಶ್ರೀರಾಯರ 55ನೇ ವಾರದ ಅನ್ನದಾಸೋಹ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದೀವಿ. ಇದನ್ನ ನೀವೆಲ್ಲರೂ ಕೂಡ ಸದುಪಯೋಗ ಮಾಡ್ಕೊಳ್ಳಿ, ಯಾರು ಕೂಡ ವೇಸ್ಟ್ ಮಾಡಬೇಡಿ. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ನಿಲ್ಸ್ಕೊಳ್ಳಿ, ಹೊಟ್ಟೆ ತುಂಬಾ ಊಟ ಮಾಡಿ, ಚೆಲ್ಲೋದ್ ಮಾತ್ರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಬೆವರ ಹರಿಸಿ ದುಡಿ ದುಡ್ಡಿಂದ ಮಾಡ್ತಕ್ಕಂಥದ್ದು ಸೇವೆ. ಇದು ಯಾವ್ದೋ ಅನ್ಯ ದುಡ್ಡಿಂದ ಮಾಡ್ತಕ್ಕಂಥದ್ದಲ್ಲ. ತಾವು ಅನ್ಯತಾ ಭಾವಿಸ್ಬೇಡಿ. ಈ ತರ ದಾನಿಗಳು ಏನಾದ್ರು ಕೊಟ್ರೆ ಆದ್ರೆ ಅವರಿಂದ ಇಸ್ಕೊಂಡ್ಬಿಟ್ಟು ನಿಮ್ಗೂ ಒಂದು ಹೊಟ್ಟೆ ತುಂಬಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು, ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ರಾಯರ ಹೆಸರಲ್ಲಿ ನಡೀತಾ ಇರುತ್ತೆ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದ.
ಹಾಗಾಗಿ ಯಾರು ಕೂಡ ವೇಸ್ಟ್ ಮಾಡಬೇಡಿ. ಅಂತ ಪುಣ್ಯಾತ್ಮರು ಸಿಗೋದು ತುಂಬಾ ಅಪರೂಪ. ಇವರಿಂದ ಈ ತರ ಸೇವೆಗಳು ನಡೀತಾ ಇರ್ಲಿ ಪ್ರಪಂಚದಲ್ಲಿ ಅಥವಾ ದೇಶದಲ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದೀನಿ.
ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
55ನೇ ವಾರ ನಡೀತಾ ಇದೆ, ತಾವೆಲ್ಲರೂ ಕೂಡ ಊಟ ಮಾಡಿ. ಇದು ಪ್ರಸಾದ, ಇದನ್ನ ನೀವು ಊಟ ಮಾಡಿದ್ರೆ ನಿಮಗೂ ಆಯು ಆರೋಗ್ಯ ಐಶ್ವರ್ಯ ಸಿಗ್ಲಿ ಅಂತ ಹೇಳಿ ಆಶಿಸ್ತಾ ನಾವು ಈ ಸೇವೆನ ಪ್ರಾರಂಭಿಸ್ತಾ ಇದೀವಿ.
ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ.
ಯಾರಾದ್ರೂ ಮಾತಾಡ್ತೀರಾ? ಒಂದೆರಡು ಮಾತು ಅಣ್ಣ, ಒಬ್ಬಣ್ಣ ಮಾತಾಡಿ ಮಾತಾಡಿ ಅಣ್ಣ, ಮಾತಾಡಿ.
ಇಲ್ಲ ಇಲ್ಲ, ಪರವಾಗಿಲ್ಲ ಸರ್.
55ನೇ ವಾರದ್ದು ಅಣ್ಣ ಹೇಗೆ ಅನ್ಸುತ್ತೆ
ಹಸಿದಾಗ ಅನ್ನ,
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತೇಳಿ.
ನಿಮ್ಮೂರಲ್ಲಿ?
ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ದಾನಿಗಳು ಕೊಡ್ತಾರ, ಆದ್ರೆ ಮಾಡಂತ ಅದೇನಂತಾರಲ್ಲ, ಮಾಡಬೇಕಂತ ಇದನ್ನ ಗೌಡ್ರಿಗೆ ಕೊಟ್ಟಿದ್ದಾರೆ.
ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ.
ಇದನ್ನ ತುಂಬಾ ಸಂತೋಷ ಪಟ್ಟಂತ ವಿಚಾರ. ಗೌಡ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಆ ರಾಯರು ಇವರಿಗೆ ಕಾಪಾಡ್ಲಿ ಅಂತ ಹೇಳಿ ದೇವರಲ್ಲೇ ನಾವು ಪ್ರಾರ್ಥನೆ ಮಾಡ್ತೇವೆ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್
ನಿಮಗೂ ಕೂಡ ಆಯು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ರಾಯರು, ಇವ್ರಿಗೂ ಕೂಡ ಒಳ್ಳೇದಾಗ್ಲಿ. ಅಣ್ಣ, ನೀವು ಎರಡು ಸಲ ಮಾಡಿಸಿದ್ರಿ, ಇದ್ರ ಬಗ್ಗೆ ನಿಮ್ಮ
ಹೌದು,
ಚಂದವೋ, ಏನ್
ಅಭಿಪ್ರಾಯ?
ನಮಗೂ ಒಂಥರ ಖುಷಿ ಅನ್ನಿಸ್ತದೆ ಇದು ಮಾಡ್ಸೋದು.
ಚಂದವೋ.
ಹಾ,
ಯಾಕಂದ್ರೆ ನಾವು ಅನ್ಯತಾ ಎಲ್ಲ ಒಂದು ಹೋಗಿ ಖರ್ಚು ಮಾಡೋದ್ರ ಬದಲು ಬರ್ತ್ಡೇ ಅದು ಇದು ಪಾರ್ಟಿ ಅಂತ ಮಾಡೋದ್ಕಿಂತ ಇದು ಅನ್ನದಾನ ಮಾಡೋದು ಒಳ್ಳೇದಂತ ನಮ್ಮ ಅಭಿಪ್ರಾಯ.
ತುಂಬಾ ಧನ್ಯವಾದ ಅಣ್ಣ, ಒಳ್ಳೇದಾಗ್ಲಿ.
ಧನ್ಯವಾದಗಳು.
ಸ್ವಾಮಿಗಳೇ ಮಾತಾಡ್ತೀರಾ? ಮಂಜಣ್ಣ ಮಾತಾಡ್ತೀರಣ್ಣ? ಮಾತಾಡೋಣ. ಫೋಟೋ ನಿಗ್ಲಿ ಅಮ್ಮ, ಬನ್ನಿ ನೋಡಿ. ಬನ್ನಿ ಫೋಟೋ ಫೋಟೋ ಸರ್ ಇದು
ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ.
ಮೇಡಮ್, ಯಾವ ಊರು ಮೇಡಮ್ ತಮ್ಮದು? ಇಲ್ಲೇ ಇದೆ. ಚೆನ್ನಾಗಿದೆ ಮೇಡಮ್. ನೀವು ಮಾಡಿಲ್ಲ, ನೀವು ಮಾಡಿಲ್ಲ, ಮಾಡಿ ಮೇಡಮ್.
ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ.
ಆಯ್ತಾ ಊಟ? ಚೆನ್ನಾಯ್ತಾ? ಏನದು? ಸ್ವೀಟ್. ಆಮೇಲೆ ಪುಳಿಯೋಗರಲ್ಲ, ಚೆನ್ನಾಯ್ತಾ? ಊಟ ಮಾಡಿ ವೇಸ್ಟ್ ಮಾಡ್ಬೇಡಿ. ಊಟ ಚೆನ್ನಾಗಿದೆ? ಚೆನ್ನಾಗಿದೆ ಸರ್, ಒಳ್ಳೇದಾಗಲಿ.